ಇವರು Charlie, Marino, Brass, Leonard, Aber, Kristen and ಇವರನ್ನು ಹುಡುಕಿಕೊಂಡು ಬಂದಿದೆ. ಇಂದು ಮಲ್ಲೇಶ್ವರದ ಹೆಮ್ಮೆಯ ನಾರಿ MC square ಅವರ ಆರೋಹಣ ಒಂದು ಪ್ರತಿಭೆಗೆ ಸಂಗಮ ಎಂಬ ಗುಂಪಿನೊಂದಿಗೆ ಜ್ಯೋತಿ ಎಂಬ ECM album ಮೂಲಕ ತಮ್ಮ ಸಂಗೀತ ಸಂಯೋಜನೆಯ ಪ್ರತಿಭೆಯನ್ನು ಬೆಳಗಿಸಿದರು. Sangam Germany, City Life India, Shivaganga Europe, Jyothi ECM Cities Turkey ಮತ್ತು ಇಂಡಿಯಾ ಫೈನ್ ಆರ್ಟ್ಸ್ ಸೊಸೈಟಿ ವತಿಯಿಂದ ಬೆಸ್ಟ್ ಫಿಮೇಲ್ ವೋಕಲಿಸ್ಟ್ ಪ್ರಶಸ್ತಿ 2005-6ರಲ್ಲಿ ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿ.
ಶ್ರೀ ದಾಸಪ್ಪ ಎಸ್, ಅಧ್ಯಕ್ಷರು, KSIIDC ಇವರ ಪರಿಚಯವನ್ನ ಪೃಥ್ವಿ DS ರವರು ಮಾಡಿಕೊಡಲಿದ್ದಾರೆ.
ಭಾರತದ ಮೊದಲ ಪ್ರಯೋಗವಾಗಿದ್ದು, ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಅವರ ಜೊತೆಗೂಡಿ ಅವರು ಈ ಮಹತ್ವದ ಯೋಜನೆ ನಡೆಸುತ್ತಿದ್ದಾರೆ.
ಕಾರ್ಯಕ್ರಮ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮಿಗಳಿಂದ ಆಶೀರ್ವಚನದ ನುಡಿಮುತ್ತುಗಳನ್ನು ಕೇಳಲಿದ್ದೇವೆ.
ಅತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ಈಶ್ವರಿ ನಮಾಮಿ ಲಲಿತಾಮಿತ್ಯ ಮಹಾತ್ರಿಪುರ ಸುಂದರಿ. ಗುರುವಿನ ರೂಪದಲ್ಲಿ ತಂದೆ ತಾಯಿಗಳು, ಆಧುನಿಕ ಶಿಕ್ಷಕ ಶಿಕ್ಷಕಿಯರು ಬೇಕಾಗುತ್ತೆ, ಪ್ರಸಾದ ಬೇಕು. ಆದರೆ ದೇಹ ಒಂದೇ ನಮ್ಮ ಅಸ್ತಿತ್ವ ಅಲ್ಲ. ನಮ್ಮ ಹಿಂದೆ ನಮ್ಮ ಅಸ್ತಿತ್ವದಲ್ಲಿ ಮತ್ತಷ್ಟು ಆಯಾಮಗಳಿದ್ದಾವೆ. ಅಂಗಾಂಗ ಭಾವರೂಪಣದ ಕಲೆಯೊಂದು ಸಂಗೊಳಿಸಲಿ ಕಲೆಗಳನ್ನು ಅನುದಿನವೂ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಬದುಕು ಮಂಗಳಕರವಾಗಬೇಕು ಅಂದರೆ ಅಂತ ಗುರುಗಳಿದ್ದಾರೆ, ಸಾಹಿತ್ಯವನ್ನು ಹೇಳಿಕೊಡುವ ಗುರುಗಳಿದ್ದಾರೆ, ಬೇರೆ ಬೇರೆ ಅಂಗಾಂಗ ಭಾವರೂಪಣದ ಕಲೆ ಎಲ್ಲವನ್ನು ಕೂಡ ಹೇಳ್ಕೊಡ್ತಕ್ಕಂಥ ಗುರುಗಳನ್ನು ಇಲ್ಲಿ ಯಾರು ನಾವು ಬದುಕನ್ನು ಮಂಗಳ, ಒಟ್ಟು ಬದುಕು ಮಂಗಳಕರ ಆಗಲಿಕ್ಕಿಲ್ಲ. ಅದಕ್ಕೋಸ್ಕರ ನಮ್ಮ ಹಿರಿಯರು.
ನಮ್ಮ ಗುರುಗಳಾದ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಅಧ್ಯಕ್ಷರಾದ BK Shivaram ಅವರ ಒಂದು ಗೈಡೆನ್ಸಲ್ಲಿ ಈ ಒಂದು ಸಂಸ್ಥೆನ ಸ್ಟಾರ್ಟ್ ಮಾಡಿದ್ದೀವಿ. ಇದರ ತುಂಬ ದೂರದೃಷ್ಟಿ, ಗುರುಗಳು ಹೇಳ್ದಂಗೆ ದೂರದೃಷ್ಟಿ ಕಾರ್ಯಕ್ರಮ ಅಂದರೆ ಆರ್ಟ್ ಆಫ್ ಪೇರೆಂಟಿಂಗ್ ಅಂತ. ಅದ್ರದ್ದು ಒಂದು ನಾನು ಕೆಲವು ಭಾಗಗಳನ್ನ ನಿಮಗೆ ತೋರಿಸಿದ್ದಷ್ಟೇ. ಬಟ್ ಇನ್ the future ಅದನ್ನು ದೊಡ್ಡದಾಗಿ ಬೆಳೆಸಬೇಕು. ಇವತ್ತಿನ ದಿನ ಪೋಷಕರಿಗೆ ಏನ್ ಬೇಕು, ಇವತ್ತು ಸ್ಟೂಡೆಂಟ್ಸ್ಗಾದ್ರೆ ಸ್ಕೂಲಲ್ಲಿ ಹೇಳ್ಕೊಡ್ತಾರೆ, ಪೋಷಕರಿಗೆ ತಿದ್ದಿ ಬದ್ದಿ ಹೇಳಬೇಕು ಅಂದ್ರೆ ಅಜ್ಜ ಅಜ್ಜಿ ಇಲ್ಲ. ಹಾಗಾಗಿ ಅವ್ರಿಗೆ ಈ ಆರ್ಟ್ ಆಫ್ ಪೇರೆಂಟಿಂಗ್ ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ನ ತೊಗೊಂಬರ್ತಾ ಇದ್ವಿ.
ಈ GURU VANDANA ಕಾರ್ಯಕ್ರಮ ನಾವು ಯಾಕೆ ಆಯೋಜಿಸ್ತಾ ಇದ್ದೀವಿ ಅಂದರೆ, ಈ ಗುರು ಪರಂಪರೆ ಅನ್ನೋದು ಎಲ್ಲೋ ಕ್ಷೀಣಿಸ್ತಾ ಇದೆ. ಆ ಗುರು ಪರಂಪರೆಯಲ್ಲೇ ನಾವು ಏನಾದರೂ ಸಾಧನೆ ಮಾಡಬೇಕಾದ್ರೆ ಆ ಸಾಧನೆಯಿಂದ ಶಕ್ತಿಯೇ ಗುರು ಪರಂಪರೆ. ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಅಂತ ಹೇಳಿ ಶ್ರೀವಲ್ಲಭ ಅವರು ಅದನ್ನ ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ.
ಮ್ಯಾನೇಜ್ಮೆಂಟ್ ಕಮಿಟಿ.
ಪ್ರಾರಂಭ ಮಾಡಿದಾಗ ನಾವು ಏನು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ಅವ್ರು ಹೇಳಿದಾಗ, ಒಂದು ಒಳ್ಳೆಯ ವಿದ್ಯಾರ್ಥಿಗಳನ್ನ ದೇಶಕ್ಕೆ ಅರ್ಪಣೆ ಮಾಡೋದು, ಮತ್ತೊಂದು ಗುರು ಪರಂಪರೆಯನ್ನ. ಈಗ ನಮ್ಮ ದೇಶದಲ್ಲಿ ಬಹುತ್ವ ಸಂಸ್ಕೃತಿ ಇರೋ ದೇಶ, ಆ ಬಹುತ್ವ ಸಂಸ್ಕೃತಿ ನಶಿಸ್ತಾ ಇದೆ. ಏಕ ಸಂಸ್ಕೃತಿಯ ಪ್ರತಿಪಾದಕರು ಜಾಸ್ತಿ ಆಗ್ತಾ ಇದ್ದಾರೆ. ನಮಗೆ ಯಾವ ಗುರುಗಳು ನಮ್ಗೆ ಏಕ ಸಂಸ್ಕೃತಿಯ ಪ್ರತಿಪಾದನೆಯನ್ನ ಹೇಳ್ಕೊಡ್ಲೇ ಇಲ್ಲ. ನಮಗೆ ಬಹು ಸಂಸ್ಕೃತಿ ಅಂದ್ರೆ ಎಲ್ಲರೂ ಎಲ್ಲವೂ ನಮ್ಮ ಜೊತೆ ಇರಬೇಕು ಅಂತ. ನಾವು ಇದಕ್ಕೆ ಮೂಲ ಕಾರಣ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಎಲ್ಲ ಸದಸ್ಯರು ಇವರೇ ಇಲ್ಲಿರೋದು. ಇವತ್ತೇನು ಈ MC square ತಂಡದಲ್ಲಿದ್ದಾರೆ, ಇವರೆಲ್ಲ ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ. ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಧ್ಯೇಯವಾಕ್ಯನೇ ನೆಲ ಜಲ ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ. ನಾವು ಕಾರ್ಯಕ್ರಮ ಮಾಡೋದು ಬಹಳ ಸುಲಭ, ಆದ್ರೆ ನೀವೆಲ್ಲ ಭಾಗಿಯಾಗಬೇಕು ಅಂದ್ರೆ ಈ ಗುರು ಪರಂಪರೆಯ ಕಾನ್ಸೆಪ್ಟ್ ಅನ್ನ ತಲೆಯಲ್ಲಿ ಇಟ್ಕೊಂಡು ಎಲ್ಲ ಮಲ್ಲೇಶ್ವರದ ಪ್ರತಿ ಪಾಠಶಾಲೆಯ ಗುರುಗಳನ್ನ, ಆ ಶ್ರೇಷ್ಠರನ್ನ, ಗುರುಗಳು ಅಂದ್ರೆ ಎಲ್ಲ ಬರೀ ಒಂದು ಶಾಲೆಗಳಲ್ಲಿ ಪಾಠ ಹೇಳ್ಕೊಟ್ಟಂತ ಗುರುಗಳಲ್ಲ, ಆಧ್ಯಾತ್ಮಿಕವಾಗಿ ನಮಗೆ ಯಾರಾದರೂ ದಾರಿ ದೀಪ ತೋರಿಸಿದವ್ರಿಗೆ ಅವ್ರನ್ನ ನಾವಿಲ್ಲಿ ಸನ್ಮಾನಿಸಿದ್ದೇವೆ. ಕಲೆಯಲ್ಲಿ ಗುರುಗಳಾಗಿದ್ದವ್ರನ್ನ ನಾವಿಲ್ಲಿ ಈಗ ಅವರು ನಮ್ಮ ಸಂಸ್ಥೆ ಸನ್ಮಾನಿಸ್ತಾ ಇದೆ. ಆಮೇಲೆ ಕ್ರೀಡೆಯಲ್ಲಿ ಗುರುಗಳಾಗಿದ್ದವರನ್ನ ಸನ್ಮಾನಿಸ್ತಾ ಇದೆ. ಧಾರ್ಮಿಕ ಕಾರ್ಯಕ್ರಮ ಈಗ ನೀವು ನೋಡಿರ್ಬೋದು, ಅಲ್ಲಿ ರಾಮಣ್ಣ ಅನ್ನೋರಿಗೆ ನಾವು ಈಗ ಸನ್ಮಾನಿಸಿದ್ದೇವೆ. ಅವರು ಶತಮಾನಗಳ ಕಾಲ ಅವರು ಆ ಕಾಡುಮಲ್ಲೇಶ್ವರ ದೇವಸ್ಥಾನಕ್ಕೆ ರಥವನ್ನ ಹೊರಡಿಸ್ಬೇಕಾದ್ರೆ ಅವರ ಕುಟುಂಬದವರೆಲ್ಲ ನಿಂತ್ಕೊಳ್ಳೋರು. ಆ ಪರಂಪರೆ ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಕಾಡುಮಲ್ಲೇಶ್ವರದ ಒಂದು ರಥ ಹೊರಗಡೆ ಬರಬೇಕಾದ್ರೆ ಅದಕ್ಕೊಂದು ತಂಡ ಬೇಕು. ಆ ತಂಡದ ಗುರುಗಳು ರಾಮಣ್ಣ ಅವರು, ರಾಮಚಂದ್ರ ಅವರು. ಅವರು ಆ ಥರ ಎಲ್ಲ ಆಯಾಮಗಳಿಂದ ಈ ಗುರು ಪರಂಪರೆಯ ಕಾರ್ಯವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಯಾವಾಗಲೂ, ನಾವು ನಮಗೆಲ್ಲ 70-72 ವರ್ಷಗಳಾಗಿದ್ರು ಸಹ ನಾವು ಯಾರು ನಮ್ಮ ಒಂದನೇ ಕ್ಲಾಸಲ್ಲಿ ಪಾಠ ಹೇಳ್ಕೊಟ್ರು, ಪ್ರಾಥಮಿಕ ಶಾಲೆಯಲ್ಲಿ ಪಾಠ ಹೇಳ್ಕೊಟ್ರು, ಮಾಧ್ಯಮಿಕ ಶಾಲೆಯಲ್ಲಿ ಪಾಠ ಹೇಳ್ಕೊಟ್ರು, ಆಮೇಲೆ ಕಾಲೇಜುಗಳಲ್ಲಿ ಪಾಠ ಹೇಳ್ಕೊಟ್ಟಿದ್ದಾರೋ, ಮತ್ತು ಕ್ರೀಡೆಯಲ್ಲಿ ನಮ್ಗೆ ಯಾರು ತೊಡಗಿಸಿ ನಮ್ಮನ್ನ ಕ್ರೀಡಾ ಮನೋಭಾವ ಬೆಳೆಯೋಂಗೆ ಮಾಡಿದ್ದಾರೋ ಆ ಎಲ್ಲ ಕ್ಷೇತ್ರದ ಗುರುಗಳನ್ನ ನಾವು ಸನ್ಮಾನಿಸಿದ್ದೇವೆ. ಇದಕ್ಕೆ ಮೂಲ ಕಾರಣ ಶ್ರೀವಲ್ಲಭ ಅವರು. ಈ ಸಂಸ್ಥೆಯನ್ನ ಬಹಳ ಒಂದು ದೂರದೃಷ್ಟಿ ಇಟ್ಕೊಂಡು ಪ್ರಾರಂಭ ಮಾಡಿದ್ದಾರೆ. ಅವರಿಗೆ ಯಶಸ್ಸು ಸಿಗಲಿ, ಅವ್ರಿಗೆ ಮನಸ್ತೃಪ್ತಿಯಾಗಿ ಈ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚಿಗೆ ಮಾಡಲಿ ಅಂತೇಳಿ ಮಲ್ಲೇಶ್ವರಂ ಜನತೆಯ ಪರವಾಗಿ ನಾನು ಅವ್ರನ್ನ ಕೇಳ್ಕೊಳ್ತೇನೆ. ಪೇರೆಂಟಿಂಗ್ ಅಂತ ಏನು ಹೇಳ್ತಾ ಇದ್ದಾರೆ, ಅದು ಕೇವಲ ವಿದ್ಯಾರ್ಥಿಗಳು ಸರಿದಾರಿಲಿ ಹೋಗ್ಲಿ ಅಂತಲ್ಲ. ನಮ್ಮ ಮುಂದಿನ ಕಾರ್ಯಕ್ರಮಗಳು ಈ ನೆಲವನ್ನು ಉಳಿಸ್ಬೇಕು, ಜಲವನ್ನು ಉಳಿಸ್ಬೇಕು, ಪ್ರಕೃತಿಯನ್ನು ಉಳಿಸ್ಬೇಕು. ಪ್ರಕೃತಿ ಮತ್ತೆ ಜಲ ಇಲ್ಲದೆ ಇದ್ರೆ ನೀವು ಇಲ್ಲ, ನಾನಿಲ್ಲ. ಅದ್ರ ಜೊತೆಗೆ ನಾವು ಸಂಪೂರ್ಣವಾಗಿ ಹೆಣ್ಣು ಭ್ರೂಣ ಹತ್ಯೆದ ವಿರುದ್ಧವಾಗಿ ನಾವು ಹೋರಾಟವನ್ನ ಮಾಡೋರಿದ್ದೇವೆ. ಇದು ಎಲ್ಲ ಮಹಿಳೆಯರಿಗೆ, ನಮ್ಮ ಈ ಪ್ರಪಂಚದ ಎಲ್ಲ ಜನರಿಗೆ ನಾವು ಕೇಳ್ಕೊಳ್ಳೋದೇನೆಂದ್ರೆ, ನೀವು ಹೆಣ್ಣು ಭ್ರೂಣ ಹತ್ಯೆಯನ್ನ ಪ್ರೋತ್ಸಾಹಿಸಬೇಡಿ, ಅದನ್ನ ಧಿಕ್ಕರಿಸಿ ಹೆಣ್ಣನ್ನ ಗೌರವದಿಂದ ಕಾಪಾಡುವಂಥದ್ದು. ಹೆಣ್ಣು ಅಂದ್ರೆ ಪ್ರಕೃತಿ, ನೀರು, ಜಲ ಎಲ್ಲವೂ ಹೆಣ್ಣೆ. ಆ ದೃಷ್ಟಿ ಅದನ್ನು ನಾವು ಈ ಸಂಸ್ಥೆ ಜೊತೆ ತಗೊಂಡು ಹೋಗ್ತೀವಿ ಅನ್ನೋದು ಬಹಳ ಮುಖ್ಯವಾದ ವಿಚಾರ.
ದುರ್ಗೇಶ್ ಪೈ, ನಾನು ರಾಜ್ಯ ಸಹ ಸಂಚಾಲಕ, ಬಿಜೆಪಿಯ ಫಲಾನುಭವಿ ಪ್ರಕೋಷ್ಠ. ಇವತ್ತು ಮಲ್ಲೇಶ್ವರಂನ ಭಾರತೀಯ ವಿಜ್ಞಾನ ಸಂಸ್ಥೆಯ ಆವರಣದಲ್ಲಿರುವ JND Tata ಆಡಿಟೋರಿಯಂನಲ್ಲಿ ಮಲ್ಲೇಶ್ವರಂ ಸಿವಿಕ್ ಮ್ಯಾನೇಜ್ಮೆಂಟ್ ಕಮಿಟಿ ಇವರ ವತಿಯಿಂದ ಈ ಮಲ್ಲೇಶ್ವರಂನಲ್ಲಿ ಇರುವಂತಹ ನೂರಾರು ಸಾಧಕರಿದ್ದಾರೆ. ಆ ನೂರಾರು ಸಾಧಕರಲ್ಲಿ ಒಂದು 100 ಜನಕ್ಕೆ ಕರೆದು ಅದರಲ್ಲಿ ಒಂದು 50 ಜನ ಶಿಕ್ಷಕರು, ಸಾಧಾರಣ 50 ಜನ ಶಿಕ್ಷಕರು, ಒಂದು 50 ಜನ ವಿವಿಧ ರಂಗಗಳಲ್ಲಿ ಸಾಧಕರನ್ನ ಕರೆದು ಅವ್ರಿಗೊಂದು ಸನ್ಮಾನ ಮಾಡಿ ನಮ್ಮ ಮಲ್ಲೇಶ್ವರಂನ ಒಂದು ಹೆಗ್ಗಳಿಕೆ, ಹಿರಿಮೆ ಎಲ್ಲರಿಗೂ ಗೊತ್ತಾಗಬೇಕು, ತಿಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಅವ್ರಿಗೊಂದು GURU VANDANA ಅಂತ ಹೇಳ್ಬಿಟ್ಟು ನಿಜವಾದ ಗುರುಗಳು 3 ಜನ ಇದ್ರು. ಅವರ ಉಪಸ್ಥಿತಿನಲ್ಲಿ ಸನ್ಮಾನ್ಯ ಪರಮ ಪೂಜ್ಯ ಗುರುಗಳಾದ ಬಾಲಗಂಗಾಧರನಾಥ ಸ್ವಾಮೀಜಿಗಳು, ಅದೇ ಥರ ನೊಣವೇನಕೆರೆ ಕಾಡಸಿದ್ದೇಶ್ವರ ಮಠದ ಅಜಯ ಸ್ವಾಮೀಜಿಗಳು, ಇವರ ಉಪಸ್ಥಿತಿಯಲ್ಲಿ ಅವ್ರಿಗೊಂದು ಸನ್ಮಾನ ಇಟ್ಕೊಂಡಿದ್ರು. ಈ ಸನ್ಮಾನ ಮತ್ತು GURU VANDANA ಕಾರ್ಯಕ್ರಮ ಇವತ್ತಾಯಿತು, ಇವತ್ತು ನಡೆದಿದೆ, ಇದು ಚೆನ್ನಾಗಿ ನಡೆದಿದೆ. ಇದು ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಕ್ಕೆ ಸನ್ಮಾನ ಮಾಡಿ ಇವತ್ತೊಂದು ಮಲ್ಲೇಶ್ವರಂನಲ್ಲಿ ಎಲ್ಲ ಥರದ, ಎಲ್ಲ ರಂಗದ, ಎಲ್ಲ ಥರದ ವ್ಯಕ್ತಿಗಳು ಇದ್ದಾರೆ. ಅವರ ಸಾಧನೆಗಳು ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಚಲನಚಿತ್ರ ಇರ್ಬೋದು, ಅಥವಾ ಆಧ್ಯಾತ್ಮ ಇರ್ಬೋದು, ಪ್ರತಿಯೊಂದರಲ್ಲೂ ಇದ್ದಾರೆ ಅಂತ ಇವತ್ತು ಮಲ್ಲೇಶ್ವರಂನ ಜನಕ್ಕೆ ಮಲ್ಲೇಶ್ವರಂನ ಸಾಧಕರನ್ನ ಪರಿಚಯ ಮಾಡಿಸುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ಒಳ್ಳೆಯ ಪ್ರಯತ್ನ. ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಾಗಲಿ ಅಂತ ಆಶಿಸ್ತೀನಿ. ಪ್ರತಿ ವರ್ಷನೂ ಮಾಡ್ತಾರೆ, ಇನ್ನು ಮುಂದೆ ಮಾಡ್ತಾರೆ. ಅದಕ್ಕೊಂದು ಲೋಗೋನು MC square ಅಂತ ಅವರೊಂದು ಮಾಡ್ಕೊಂಡಿದ್ದಾರೆ. ಅದರ ಅಡಿನಲ್ಲಿ ವಿವಿಧ NGOಗಳು ಸೇರಿ, ಮಲ್ಲೇಶ್ವರದ NGOಗಳು ಸೇರಿ ಮಲ್ಲೇಶ್ವರಂನಿಂದಾನೇ ಮಲ್ಲೇಶ್ವರದ ಜನಕ್ಕೋಸ್ಕರ ಮಾಡ್ತಾರೆ ಕಾರ್ಯಕ್ರಮ.